Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನ ಎನ್ನುವೆ. ಏರ್ಪುರಿಯನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನಂದು ಇನ್ನಿತ ವೀಡಿಯೋ ನಮ್ಮ ಶುರು ಮಲ್ಪುಗ. ಇದಾದ ಸ್ಪೆಷಲ್ ಅಪ್ಪ ಕೋಡ ಆ್ಯಂಡ್ ರವಾ ಫ್ರೈ ಇನಿ ಮಲ್ತೊಂದಿಲ್ಲ ಬೂತಾಯ್ದ ಪುಳಿ ಮುಂಚಿ ಕೊಡಂತ ಬೂತಾಯಿ ದಿತ್ತಿದಿತ್ತೈತೆ ಅಂಚ ಚೂರು ತಾರೆ ಪಾಡುವೆ. ದಾದ ಪಂಡ ಸಾರು ಬೋಡಾಪುನತೆ ವನಸುಗು ಐಕ್ಕೋಸ್ಕರ ಬೊಕ್ಕೊಂಜಿ ರಡ್ಡು ದಿನ ಬೋಡಾಪುಂಡು ಮೀನ್ದ ಕಶ್ಪು ಏತ್ ದಿನ ದೀ ತಿಂದಂಡಲ ದಾಲಾಪುಜಿ ಕೋರಿ ಅಂತ ದಿಯರ ಬಲ್ಲಿ ಮನ್ಪೆ ರಡ್ಡು ದಿನೋಡು ಜಾಸ್ತಿ. ಇನಿಯನ್ ಮಲ್ತೊಂದುಲ್ಲೆ ಬಿಸಳೆ ಹೆಚ್ಚು ಮಣ್ಣದ ಬಿಸಲೆಡೆ ಮೀನು ಕಶ್ಪು ಪೂರ ಮಲ್ಪರಿತ್ತನ ಹೆಚ್ಚ ಮಣ್ಣದ ಬಿಸಲೆನ ಯೂಸ್ ಮಲ್ಪುನು. ಕೋರಿಗೆ ಲಂಚೇನೆ ಎಡ್ಡೆ ಆಪುಂಡು ಸುಕ್ಕ ಪೂರ ನಮ್ಮ ಮಣ್ಣದ ಬಿಸಲೆನ ಮಲ್ಪತೆ ಲಾಯ್ಕ್ ಆಪುಂಡು ಒಂಜಿ ರುಚಿಯೇ ಬೇತೆ ಆಪುಂಡು. ಅಂಚ ಇತ್ತೆ ಮುಂಚಿ ಪೂರ ಮುಂದೆ ದೀತೆ ಬ್ಯಾಡಿಗೆ ಮುಂಚೆ ಪಾಡ್ಡು ಖಾರದ ಅವು ಪೂರ ದಾಲ ಪಾಡುಜಿ ದಾಯೆ ಪಂಡ ಉಂದುವೆ ಖಾರ ಲೆಪ್ಪುಂಡು ಕಲ್ಲರ್ ಲೆಪ್ಪುಂಡು ಅತ್ತ ಐಕ್ಕೋಸ್ಕರ. ಪೋಯ್ ಸರ್ತಿ ಘಟದಕ್ಕಲ್ ಬರ್ಪೇರತೆ ಕನ್ನಡ ಪಾತೆರ್ ಬೇರತೆ ಅಕ್ಕಲೆ ಬತ್ತಿತ್ತೇರು ಗಾಡಿಡೆ ಟೆಂಪನೆ ಬತ್ತಿತ್ತಂಡು ಒಂಜಿ ತಿಂಗೊಲು ಇತ್ತೇರು. ಒಂಜೊಂಜಿ ಕೆ ಜಿಗ್ ಏತ್ ನೂತು ನೂತೈವ ರೂಪಾಯಿ ಅನ್ನ ಅಂಚ ದೆತ್ತೊಂದಿತ್ತೆ ಎಂಕುಲು ಪೋಯ್ ಸರ್ತಿ. ಈ ಸರ್ತಿ ತೂವೊಡು ಮಾತ್ರ ಎಡ್ಡೆ ಇಪ್ಪುಂಡು ಮುಂಚಿಲ ಖಾರ ಲೆಪ್ಪುಂಡು ಕಲ್ಲರ್ ಲೆಪ್ಪುಂಡು ಅಂಚ ಈ ಸರ್ತಿ ಎನ್ನೊಂದುಲ್ಲೆ ಬತ್ತೆರ್ಂಡ ಒಂತೆ ದೆತ್ತೊ ದೆತ್ತೊನೋಡು ಉಂದು ಮಸ್ತ್ ಟೈಮ್ ಬರ್ಪುಂಡತೆ ಐಕ್ಕೋಸ್ಕರ ಒಂದು ಅಂಗಡ್ಡೆ ಎಂಕುಲು ದೆತ್ತೊನ್ವೆತೆ. ಮೂಲು ಏತ್ ಐವ ಗ್ರಾಮ್ ವಶ್ಪನ ದಾನ್ನುಂಡು ಆತ್ ರೇಟ್ ಉಂಡು. ಐಕ್ಕೋಸ್ಕರ ಮೂಲು ಹೆಚ್ಚ ಕಡೆದು ಪೂರ ಮಲ್ಪುಜ ಮುಂಚಿದ ಪೊಡಿ ಮುಂಚೆ ಪಾಡ್ದು ಮಲ್ಪುನು ಊರುಡು ಪೂರ ತುಲಿಗೆ ಹೆಚ್ಚಾದ ಕಡೆದ ಪಾಡ್ದು ಮಲ್ಪುನು ಅಂಚ. ಏನಿತ್ತೇನ ಸುರುಕು ಮಲ್ಪೆ ಫ್ರಿಜ್ ಆರಡ್ದು ಮೀನು ದೆತ್ತದ ತಿರ್ತು ದೀಯೆ ನಾನು ಅಲ್ತಿರ್ದ ವಿಡಿಯೋ ಬರೋಡು ಮೀನು <laughs> ದೇ ಪಂಡ ಉಜಿನ ಗಟ್ಟಿ ಗಟ್ಟಿ ಆಪುಂಡತೆ ಅಂಚ ಐಸೆಡ್ ಹೆಚ್ಚ ದಿಂಡವುಲ ರುಚಿ ಪೋಪುಂಡು. ಸುರುಕೆ ಮುಂಚಿ ಸಾಮಾನು ಪೊತ್ಪೆ ಜಿಯಾನ್ ಪಿದೆ ಕುಲೊಂದೆ ಮೀನೆಲ್ಲ ಫ್ರಿಜ್ ಇರ್ತೆತ್ತೆ ನೀರು ಪಾಡ್ದಿಯೆ ಮೀನಿಗೆ ಪಂಡವು ಗಟ್ಟಿ ಅದು ಪೋತುಂಡು ನೀರು ಪಾಡ್ದು ದೀದ್ ಬಿಡ್ತೆ ಡಕ್ಕನ್ ದೀದ್ ಬುಡಿಯ. ಮೂಲು ತಾರೆ ಕಟ್ ಮಲ್ತ್ ಪಾಡೊಂದುಲ್ಲೆ ನೀನು ಕೊಂಚ ಕರೆಕ್ಟ್ ಕಿರ್ಕಿರಿ ಆವೊಂದುಂಡು ದಾದ ಪಂಡಿನ ಸ್ಟ್ಯಾಂಡ್ ಇಜ್ಜತೆ ಅವು ಇಪ್ಪುನ ಗೆಡ್ಡೆ ಆವೊಂದು ಇತ್ತೇನೆ ಇತ್ತೆಂಕ್ ಮೊಬೈಲಲ್ಲಿ ನೀ ಬೆಚ್ಚ ನೀರ್ದ ಮಿತ್ತ ಇತ್ತ ಮಿತ್ತ ನೆತ್ತ ಮಿತ್ತ ದೀವೊಡು ಆಪುಂಡು. ಬೊಕ್ಕೊಂಜಿ ಏನ ಪಂಡಿನ ಕಿಚನ್ ಎಲ್ಲಿ ಐತೆ ಒಲ್ಪ ದೀಪು ಲೆಕ್ಕಲ ಜಾಗಲ ಇಜ್ಜಿ. ಬೊಕ್ಕೊಂಜಿ ಕಡೆಟ್ ಎಂಕ ಅಭ್ಯಾಸ ಆದ್ ಪೋದಿತ್ತೇನೆ ಸ್ಟ್ಯಾಂಡ್ ದೀದ್ ಪಾತೆರ್ನ ಉಂದಿತ್ತೆ ಅಲ್ಪ the ನೆಟೆ ದಿಯಂಡ ಸರಿ ಬರ್ಪುಂಡ ವಿಜ್ಜ ಅಂಚ ಪೂರ ಆಪುಂಡು. ಎನ್ನ ಮಗನ್ ಲೆತ್ತಿನ ಕೋಡದ ವೀಡಿಯೋ ನಿಕ್ಲು ತೂದಿಪ್ಪಾರೆ ಆಯ್ಗ ಮನಸ್ಸಿಜ್ಜಿಂಡ ಆಯ್ ಕೈಕಾರ್ ಪತ್ತಂಡಲ ಬರ್ಪುಜೆ. ಇತ್ತೆ ಐಕ್ ಪಂಡೆ ಈ ಬರ್ಪುನೆ ಬೊಡ್ಚಿ ಪಿದಯಿ ಕುಲ್ಲು ಎನ್ನ ಎನ್ನಾದಿಗೆ ಏನ್ ವೀಡಿಯೋ ಮಲ್ಪೆ ಅಂದೆ. ಕೋಡೆಲ ಅಂಚೆನೆ ಒಂತೆ ಪೊರ್ತು ವೀಡಿಯೋ ಬತ್ತೇನ ವೀಡಿಯೋ ಮಲ್ಪರ ಬೊಕ್ಕ ಸುದ್ದಿಲ ಇಜ್ಜಿ ಎಂಕ್ ಬೊಕ್ಕ ಉದಾಸೀನ ಆಪುಂಡು ಉದಾಸೀನ ಅತ್ತ ಇಜ್ಜಿಂದು. ಬೊಕ ನೆಟ್ ಗ್ಯಾಸ್ ತಲ್ಪ ಆಯ್ನ ಕುಲ್ಲಂಡಲ ಏನಾಡಲ ಏನೋ ಇತ್ತೊಂದು ಲಿಪ್ಪೆತೆ. ಅಂಚ ಅವಲೇನು ಇತ್ತೆ ಅಡಿಗೆ ಮಲ್ತೊಂದಿಲ್ಲೆ. ಅಂಚ ಬೊರ್ಚಿಂದು ಪೂರ ಆಂಡ ಸಾಮಾನು ಪೂರ ಪೊತ್ತುದು ನನ ಕಡೆಪುನ ಕೆಲಸ ಒಂಜಿ ಉಂಡು. ಬಾಜನ್ ದೆಕ್ಕರ್ಲ ಉಂಡಿನಿ. ಬಾಜನ್ ದೆಕ್ಕನ ಕೆಲಸ ಬಾಕಿ ಬರಿದುಂಡು. ಆ ಫ್ರೆಂಡ್ಸ್, ಏನಾರ ಕಡೆಪ ಇದು ನಿಕ್ಲೆಗ್ ತಿಕ್ಕುವೆ. ಏನೇನ ಮಲ್ತೊಂದುಲ್ಲ? ಸಣ್ಣ ಆರ ನನಲಂತೆ ಬಾಕಿ ಉಂಡು. ಮೀನ್ದ ಕಶ್ಪುಗೊಂತೆ ಸಣ್ಣ ಆವಡತೆ. ದಾಂಡ್ ಕಡೆದು ಮುಲ್ದಿಯ ಮೂಲು ಇತ್ತೆ ಕಾಯಿ ಮುಂಚಿ ಬೊಕ್ಕ ಶುಂಠಿ ಪೂರ ಮೂರ್ದು ಪಾಡೊಂದುಲ್ಲೆ. ನೀರುಳ್ಳಿ ಪೂರ ನೀರುಳ್ಳಿ ಕಡೆನಾಗಲ ಪಾಡ್ದೇನು ಎಡ್ಡೆ ಆಪುಂಡತೆ ಐಕ್ಕೋಸ್ಕರ. ನೀರುಳ್ಳಿಯನ್ನು ಒಂತೆ ಪಾಡ್ನಿ ಮುಕ್ಲೆ ಬಾಯಿಗೆ ತಿಕ್ಕರ ಬಲ್ಲೆ ಅಜ್ಜಿ ಯಾನ್ ತಿನ್ಪುಜಿ ತಾಯನ ಪೊಪ್ಪ ತಿನ್ಪಿರತೆ ಅರೇಕ್ ಬಾಯಿಗೆ ಪೂರ ತಿಕ್ಕರ ಬಲ್ಲಿ ನೀರುಳ್ಳಿ. ತುಲೆ ಪೂರ ಕಟ್ ಮಲ್ತೆ. ನನ ನಮ್ಮ ಫ್ರೆಶ್ ಮಲ್ಪ ಮೊದಲೇ ಅರೆಪು ಈತ ತೆಲ್ಪು ದೀಯೆ. ಮತ್ತೆ ಕಾಯಿ ಮುಂಚಿ ಉಪ್ಪುಲ ಪಾಡಿಯೆ. ಹೆಚ್ಚ ತೆಲ್ಪು ಮಲ್ತುಂಡಲ ಎಡ್ಡೆ ಆಪುಜತೆ, ಐಕೋಸ್ಕರ ಚೂರು ದಪ್ಪನೆ ದೀಯೆ. ಇಜ್ಜಿಂಡ ನೀರುಡ್ದಿತ್ತು ತಿಂದಲೆಕ ಆವುಂದು. ಕಶ್ಪೊಂಜಿ ಕೊದ್ದಿಯರ ದೀಯೆ. ಅಯ್ಯೋ ಒಂದು ಇಂದೆಕ್ಲ ರಟ್ಟೆಡ್ ಗೋಡೆಗ್ಲ ನನ್ನ ದಪ್ಪನಲ್ಲಿ ದೀದ್ ಮುರ್ಕ ಬಾಜಲ್ದ ರಾಸಿ ತುಲಿ. ಸಾಮಾನು ಪೂರ ಪೊತ್ತನ ಪೂರ ಒಂದು ಏನ ಏನಪ್ಪ ಸಾಮಾನು ಪೊತ್ತೈತೆ ಅವು ಪೂರ ದೆಕ್ಕರ ಪಾಡಿ. ಇನ್ನೇನ ದೆಕ್ಕರ ಪಾಡಿ ನಿಟ್ಲ ಅರೆಪು ದೆಕ್ಕ ಅರೆಪು ಕೊದ್ದಿನ ನಾನು ಕಿಚನ್ ಅವರ ಕ್ಲೀನ್ ಮನ್ಪೆ. ಐರ್ದ್ ಬೊಕ ನಿಕ್ಲೆಗ್ ತಿಕ್ಕುವೆ. ಮಣ್ಣು ಸಲಾಡ್ ಮಲ್ತೆ. ತುಲೆ ಮೀನ್ದ ಕಶ್ಪುಲಾಂಡ್. ಅಂಚ ಅವನಿಂಕ್ ಒಂಚೂರು ದಪ್ಪ ಆಂಡಂದ ಆಪುಂಡು.
ಇದೆ ನಾನು ಕೈ ಕೈಲಿ ಪಾಡ್ದು ತಿರ್ಗ ಇಜ್ಜಿ. ಚೂರು ಕೊತ್ತಂಬರಿ ತಕ. ಇನ್ನಿತ್ತ ಮೀನ್ದ ಕಶ್ಪು ಆಂಡ್ ನಾನು ಟೆನ್ಷನ್ ಇಜ್ಜಿ, ಕಶ್ಪುದ ಟೆನ್ಷನ್ ಇಜ್ಜಿ. ಚೂರು ದಪ್ಪ ಆಂಡ್ ಹಾಪುಂಡು, ಚೂರು ಪಾಡ್ದಿತ್ತೋಲೆ ನೀರಂದು. ಅತ್ತು ಯಾನವು ಕೊದಿಪ ದೀಯತೆ ಅಂಚ ದಪ್ಪ ದಪ್ಪ ತೋಜುನಲ್ಲ ಗೊತ್ತಾವೊಂದಿಜ್ಜಿ. ಅಂಚ ಬಾಜನಲ್ಲಿ ದೆಕ್ಕದಾಂಡ್ ನಾನು ಒಂಜಿ ರಡ್ಡ್ ಪ್ಲೇಟ್ ಒರಿದು ನಾನು ದೆಕ್ಕದ್ ಪಾಡ್ವೆ ಅಂದವಲ್ಲ ಮೀನ್ದ. ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ನುಪ್ಪು ದೀಯ, ನುಪ್ಪು ಮಲ್ತಿತ್ತೀಜಿ, ಒಂತೆ ನುಪ್ಪು ಉಂಡು, ನಾನು ಒಂತೆ ನುಪ್ಪು ಮಲ್ತೊಂದುಲ್ಲೆ. ಅಂಚ ಕೋಡದ ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ವೀಡಿಯೋ ಮಲ್ತಿಜ್ಜಿ. ಇತ್ತೆ ಜಿಯಾನ ಸ್ಕೂಲು ಬುಡ್ದು ಪೋವೊಂದುಲ್ಲೆ. ಇಲ್ಲಡೆ ದೊಂಬು ಪಂಡ ಮಸ್ತ್ ದೊಂಬು ಉಂಡು, ಪಂಡ್ರಾಪುಜಿ ಆತ್ ದೊಂಬುಂಡು. ಅಂಚ ಮಧ್ಯಾಹ್ನದ ಪೊರ್ತು ಏರ್ಲ ಇಪ್ಪುಜೆರ್, ನನ ಬಯ್ಯನ ಪಂಡ ರಶ್ ಆದ್ ಪೋಪುಂಡು. ಬಡ ಆವೊಂದುಂಡು ಒಂಜಿ ಕಡೆಟ್. ಅಂಚ ಒಂಜಿ ಕಡೆಟ್ ಕುಂಟಾರ್ದರ ಪಾಡ್ದೆ ಒಂಜಿ ಬಾಲ್ದಿ ಪಂಡ ಕೈಟ್ ಪೂರ ಅರ್ದುನುಂಡತೆ ಐನ್ ಅರ್ದುವೆ ಅಂದ್. ಅಂಚ ನೆಟೆ ಒಂಜಿ ನರಮನಿ ಇಜ್ಜೆರ್ ಮಧ್ಯಾಹ್ನದ ಪೊರ್ತು ಪೂರ ಉಲಾಯಿ ಈ ದೊಂಬುಗು ಏರ್ಲ ಪಿದಯಿ ಕುಲ್ಲಯೆರ್. ಅಂಚ ಅವಲೊಂಜಿ ಗಿಳಿಕುಲುಲ್ಲ ಮಲ್ಲ ಮಲ್ಲ ಶೋಕುಂಡು ಮಾತ್ರ ಗಿಳಿಕುಲು. ಪಾತೆರ್ನ ಕೇಂಡಿಜ್ಜ ಗೊತ್ತುಜ್ಜಿ. ದಾದ ಪಂಡ ಪೋನಾಗ ಏರಂಡಲ ತೂವೊಂದಿಪ್ಪೆರತೆ, ಅಂಚ ಮೆಲ್ಲ ಪಾತೆರೊಂದು ಪೋಪುಂಡು. ಅಯ್ಯಪ್ಪ ಸಾಕಾರು ಎನ್ನಲ ಇಲ್ಲ್ ಬತ್ತಂಡ್. ಮತ್ತೆ ನೆಟ್ಟೆರ್ದು ದಿತ್ತದ ನಾನು ಕಂಡುತ್ತೇನೆ ಇಲ್ಲದಲ್ಲೇ ಬತ್ತೆ ಸಾಕಾತು. ಪೂರ ಕತ್ತಲ ಕತ್ತಲ ಕತ್ತಲೆ ಉಂಡು, ಖಾಲಿ ಒಂಜಿ ದೀಪ ಪೊತ್ತೊಂದುಂಡು. ಉಲಾಯಿ ಬರ್ರಾಪುಜಿ ಬೆಚ್ಚೋಡು ದಾದ ಪಂಡ ಬಾಕಿಲ್ ಬೇಗನೆ ಪಾಡ್ಪೆತೆ, ಅಂಚ ಬೆಚ್ಚ ಬೆಚ್ಚ ಆಪುಂಡು. ಬತ್ತಿ ಕೂಡ್ಲೆ ರಡ್ಡ್ ಸೈಡ್ದಲ ಬಾಕಿಲ್ದ ಫೋನಾಗಿನಿ ಬಾಜನಲ ಅಲ್ಲಿ ಅಲ್ಪನೆ ಪಾಡ್ದು ಬಿಡ್ತೆ. ನನ್ನ ಸ್ಕೂಲ್ ಬರ್ತದೆ ದೆಕ್ಕೊನೊಂದು ಸುರುಕೆ ಕುಂಟಾಡ್ತೇವೆ ಐಡ್ದ್ ಬೊಕ್ಕ ಉನ್ಪೆ, ಐಡ್ದ್ ಬೊಕ್ಕ ಬಾಜನ ದೆಕ್ಕೊನು. ಚಲ ಉನಸ್ ಮಲ್ತಿನ ಬಟ್ಟಲ್ ಪೂರ ದೆಕ್ಕೊಡತೆ ಅಪ್ಪಗನ ದೆಕ್ಕುಗ ಅಂಚ. ಆ ಫ್ರೆಂಡ್ಸ್, ಈತೆ ಪೋದು ಬತ್ತನ ಮಾತ್ರ ನಾನು ಏನ ಕುಂಟಾರ್ದನ ಪೂರ ತೋಜ ಪಾರಾಪುಜತಿ. ಅಂಚ ಮೂಲ ಸಿಮೆಂಟ್ ಕನ ತೀತೇರ್ ಮುರಾನಿ ಅವನಿಟ್ಟ ನೀರ್ದ ಉಂಡತೆ ಅವು ಸರಿ ಮಲ್ಪಾರ ಅಂದ ನಾನೆಲ್ಲ ಕೊನೊತ್ತಿಜೇರು. ನಮ್ಮನ್ನ ಊರ್ದ ಸಿಮೆಂಟ್ ಉಂಡತೆ ಅಂಚೆ ಇಜ್ಜವು ಬೇತೇನೆ ಸಿಮೆಂಟ್ ಅಂಚ ಒಂಜಿ ಕಡೆ ಇಟ್ಟು ಉಂಡತೆ ಅನ್ಪ ಮನಿ ಪ್ಲಾಂಟ್ ತುಳಸಿ ಪೂರ ಉಂಡು. ನೀರು ಪಾಡ್ನಾಗ ಇಕ್ಕೆ ಬೂರ್ ನಂದು ಪೋಡಿಗೆಲ್ಲ ಆಪುಂಡು. ಎಕ್ಕೊಡ ಒಂಚೂರು ಬರಿಕ್ ದೀಯೆ ಅವು ದೆರ್ಪರಾಯ್ಜಿ ಸೈಯಡನ್ ದೀದ್ ಬುಡಿ ಅಂಚ ಗೊತ್ತುಜಿ ನಾನು ಏಪ ಪತಂಪೋಪೇರಂತ ಅಂಚ. ಹಾ ಫ್ರೆಂಡ್ಸ್, ಇನ್ನಿತ್ತ ವೀಡಿಯೋ ನೀಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ಆತೇಟ ಮಾತೆರೆಗ್ಲ ಬಾಯ್ ಬಾಯ್.